ಮನೆಗಿವತ್ತು ಏನು ಹಾಕ್ಸಿದ್ದೀನಿ ನಾನು ದುಡಿದಿರುವ ಹಣದಿಂದ, ಮಿಸ್ ಮಾಡದೆ ನೋಡಿ. ಎಲ್ಲದಕ್ಕೂ ದುಡ್ಡಿರಬೇಕು, ದುಡ್ಡಿದ್ರೇ ದೊಡ್ಡಪ್ಪ ಅಲ್ವಾ? ಪ್ರತಿಯೊಬ್ಬರಲ್ಲೂ ಏನಿಲ್ಲ ಏನು ಟ್ಯಾಲೆಂಟ್ ಇದ್ದೇ ಇರುತ್ತೆ. ತಡ ಮಾಡದೆ ಇವತ್ತಿಂದನೇ ಏನಾದರೂ ಒಂದು ಶುರು ಮಾಡಿ ಕೆಲಸನ. ಇವತ್ತು ನನಗೆ ತುಂಬ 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 ಪ್ರೌಡ್ ಫೀಲ್ ಆಗ್ತಿದೆ. ನೋಡಿ ಫ್ರೆಂಡ್ಸ್, ಸೊಪ್ಪಿನ ಸಾರಿಗೆ ಎಲ್ಲ ರೆಡಿ ಮಾಡಿಕೊಂಡು ಕುಕ್ಕರ್ ಹಾಕಿ ಹೋಗಿದ್ದೆ. ಬಟ್ ರೀಲ್ಸ್ ಮಾಡೋಕ್ಕೆ ಹೋಗಿ ಇದೆಲ್ಲ ಸೀದಿಸ್ಬಿಟ್ಟಿದ್ದೀನಿ. ತೋರಿಸ್ತೀನಿ ಇಲ್ಲಿ. ತುಂಬ ದಿನ ಆಯಿತು, ಒಂದೆರಡು ರೀಲ್ಸ್ ಮಾಡೋಣ ಅಂದ್ಕೊಂಡು ಹೋದೆ. ಬಟ್ ವಿಷಲ್ ಆಗ್ತಾಯಿತ್ತು, ಸ್ವಲ್ಪ ನೀರು ಕಡಿಮೆ ಹಾಕಿದ್ನೋ ಗೊತ್ತಿಲ್ಲ, ತುಂಬ ವಿಷಲ್ ಆಯಿತು ಅಂತ ಹೇಳಿ ಬಂದೆ. ಬಂದು ಆಫ್ ಮಾಡಿ ಕುಕ್ಕರ್ ತಣ್ಣಗಾಗೋವರೆಗೂ ವೇಟ್ ಮಾಡಿ, ಸೊ ಕ್ಯಾಪ್ ತೆಗೆದ್ರೆ ಇಷ್ಟೊಂದು ತಳ ಹಿಡಿದ್ಬಿಟ್ಟಿದೆ. ಮೇಲಿಂದಷ್ಟೇ ತೆಕ್ಕೊಂಡಿದ್ದೀನಿ. ಅಮ್ಮಂಗೆ ಬೇರೆ ಸಾರು ಕಳಿಸ್ತೀನಿ ಅಂತ ಹೇಳಿದ್ದೀನಿ. ನೋಡಿ ಇಷ್ಟ ಆಗಿದೆ ಸೊಪ್ಪು ಸಾರು. ಒಂದು ಸ್ವಲ್ಪ ಸೀದೋಗ್ಬಿಟ್ಟಿದೆ, ಬೇಜಾರಾಗ್ತಾ ಇದೆ ಇವಾಗ. ಅದು ಬೇರೆ ಅಮ್ಮಂಗೆ ಸಾಂಬಾರು ಕಳಿಸ್ತೀನಿ ಅಂತ ಹೇಳಿದ್ದೀನಿ ಬೆಳಗ್ಗೆನೆ. ರೀಲ್ಸ್ ಮಾಡೋ ಇದರಲ್ಲಿ, ರೀಲ್ಸ್ ಮಾಡೋ ಗಲಿಬಿಲಿಯಲ್ಲಿ ಕೆಲಸ ಇಟ್ಕೊಂಡು ಯಾವುದು ರೀಲ್ಸ್ ಮಾಡೋಕ್ಕೆ ಹೋಗಬಾರ್ದು, ಬೇರೆ ಕೆಲಸ ಮಾಡೋಕ್ಕೆ ಹೋಗಬಾರ್ದು ಫ್ರೆಂಡ್ಸ್. ಕೆಲಸ ಇಟ್ಕೊಂಡು ಈ ಥರ ಮಾಡಿದ್ರೆ ಈ ಥರ ಸಾಂಬಾರೆಲ್ಲ ಹೋಗ್ಬಿಡುತ್ತೆ. ನಮ್ಮ ಮನೆಯವರು ಇರಬೇಕಿತ್ತು, ನಿನಗೆ ಲಕ್ಷಣ ಇರಲ್ಲ ಲಕ್ಷಣ ಇರಲ್ಲ ಅಂತ ಬೈದಾಡ್ಬಿಡೋರು. ಅವ್ರು ಫಸ್ಟೇ ಹೇಳಿದ್ದಾರೆ, ಫೋನ್ ಫೋನ್ ಅಂದ್ಕೊಂಡು ಇಟ್ಕೋಬೇಡ, ಬಾಗಿಲು ಹಾಕೋ, ಸೇಫಾಗಿರು ಅಂತ ಹೇಳಿ ಹೇಳಿ ಆವಾಗಲೇ ಇನ್ನೂ ಫೋನ್ ಮಾಡಿ ಹೇಳಿದ್ದಾರೆ. ಅದು ಬೇರೆ ಇವತ್ತು UPS ಹಾಕ್ತೀನಿ ಅಂತ ಹೇಳಿದವರು ಇನ್ನೂ ಬಂದಿಲ್ಲ, ಅವ್ರು ಬೇರೆ ಬಂದಿಲ್ಲ, ಯಾರೂ ಬಂದಿಲ್ಲ, ಯಾವ ಕೆಲಸನೂ ಆಗಿಲ್ಲ ಅಂತೇಳಿ ರೀಲ್ಸ್ ಮಾಡೋಣ ಅಂತ ಹೋದೆ. ಬಟ್ ಅದು ಎಡವಟ್ಟಾಯಿತು. ಇವಾಗ ಸಾರು ಆದ ತಕ್ಷಣ ಅಮ್ಮನಿಗೆ ಹೋಗಿ ಕೊಟ್ಟು ಬರಬೇಕು ಫಸ್ಟು. ತುಂಬ ಕೆಲಸ ಇದ್ದಾವೆ. ಏನಾದರೂ ಒಂದು ವೀಡಿಯೋಸು, ಏನಾದರೂ ಒಂದು ರೀಲ್ಸ್ ಮಾಡೋಕ್ಕೆ ಹೋದರೆ ಕೆಲಸ ಎಲ್ಲ ಹಾಗೆ ಬಾಕಿ ಆಗ್ತವೆ. ಎಷ್ಟು ಪಾತ್ರೆ ಬಿದ್ದಿದ್ದಾವೆ, ಬೆಳಗ್ಗೆಯಿಂದ ತೊಳೆದಿಲ್ಲ. ಸೊ ಫಸ್ಟು UPS ಅವರಿಗೆ ಫೋನ್ ಮಾಡಬೇಕು ನಾನು. ಅವಾಗಲಿಂದನೂ ಮಾಡ್ತಾಯಿದ್ದೀನಿ, ಬರ್ತೀವಿ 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 ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಎಷ್ಟೊತ್ತಿಗೆ ಬರ್ತಿದ್ದಾರೆ ಅಂತ ಹೇಳಿ. ಹಾಗೆ ಈ ವಿಡಿಯೋನ ಎಲ್ಲೂ ಮಿಸ್ ಮಾಡದೆ ಕಂಪ್ಲೀಟಾಗಿ ನೋಡಿ ಫ್ರೆಂಡ್ಸ್. ಯಾಕೆ ಏನು ಅಂತ ಹೇಳಿ ಹೇಳ್ತೀನಿ. ಸೊ ಫಸ್ಟು ಸಾಂಬಾರು ಮಾಡ್ಕೊಂಡ್ಬಿಡ್ತೀನಿ, ಆಗ್ತಾಯಿದೆ. ಟೈಮ್ ಬೇರೆ 2 ಗಂಟೆ ಆಗ್ತಾ ಇದೆ, ಅಮ್ಮಂಗೆ ಲೇಟ್ ಆಗಿಬಿಡುತ್ತೆ ಮತ್ತೆ. ಸೊಪ್ಪೆಲ್ಲ ಇಲ್ಲೇ ಇಲ್ಲೇ ಹರ್ಕೊಂಡಿದ್ದೀನಿ. ಹಾಗೆ ಇವಾಗ ಸಾರು ರೆಡಿ ಆಗ್ತಾಯಿದೆ, ಒಗ್ಗರಣೆ ಹಾಕಿದರೆ ಆಯಿತು. ಅಮ್ಮಂಗೆ ಕೊಟ್ಟು ಬಂದು ಮತ್ತೆ ನಾನು ನೆಕ್ಸ್ಟು ಕಂಟಿನ್ಯೂ ಮಾಡ್ತೀನಿ. ಸೊ ಹಾಗಾಗಿ ಯಾರು ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ. ಸಾರು ಆಗಿದೆ, ಇವಾಗ ಹಾಕ್ಕೊಂಡಿದ್ದೀನಿ. ಹೋಗಿ ಬೇಗ ಕೊಟ್ಟು ಬಂದುಬಿಡ್ತೀನಿ ಅಮ್ಮಂಗೆ. ಬ್ಯಾಗ್ ತಗೊಂಡು ಹೋಗೋದು.
ಬ್ಯಾಗು ಬೆಳಗ್ಗೆ ಅಮ್ಮಂಗೆ ಕಳಿಸಿದ್ದೆ, ಸೊ ಇದರಲ್ಲೇ ಹೋಗಿ ಕೊಟ್ಟು ಬರ್ತೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ಏನಪ್ಪ ಅಂತ ಅಂದರೆ, ಈ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ಈ ವಿಡಿಯೋನ ನೋಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಪ್ರೆಸ್ ಮಾಡಿ. ಸೊ ನಾನು ಹಾಕೋ ವಿಡಿಯೋ ಮೊದಲ ನೋಟಿಫಿಕೇಶನ್ ನಿಮ್ಮದಾಗುತ್ತೆ. ಹಾಗೆ ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಹಾಗೆ ನಾನು ಯಾವ ಥರ ವೀಡಿಯೋಸ್ಗಳನ್ನು ಮಾಡಬೇಕು, ನಿಮಗೆ ಯಾವ ಥರ ವೀಡಿಯೋಸ್ಗಳು ಬೇಕು ಅದನ್ನು ಶೇರ್ ಹೇಳಿ ಕಮೆಂಟ್ ಮೂಲಕ, ನಾನು ಅದನ್ನು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಇವತ್ತು ನನಗೆ ತುಂಬಾ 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 ಖುಷಿಯಾಗಿದೆ. ನಾನು ಅರ್ನ್ ಮಾಡಿರುವ ದುಡ್ಡಿಂದ ನಾನು ಒಂದು ಮನೆಗೆ ಒಂದು ವಸ್ತು, ಒಂದು ಐಟಮ್ ತೊಗೊಂಡಿದ್ದೀನಿ. ಅದರಿಂದ ನನಗೆ ತುಂಬಾ ಖುಷಿಯಾಗಿದೆ. 2 ತಿಂಗಳು, 1.5-2 ತಿಂಗಳಿಂದ ನಮ್ಮ ಮನೇಲಿ ಅಂದರೆ UPS ಇತ್ತು, ಬ್ಯಾಟ್ರಿ ಹಾಳಾಗೋಗಿತ್ತು. 2 ತಿಂಗಳಿಂದ ತಗೋಬೇಕು ತಗೋಬೇಕು, ಬೇಡ ಬಿಡು, ಹೆಂಗೋ ಇರೋಣ ಅಂತ ಹೇಳಿ ಸುಮ್ಮನೆ ಆಗಿದ್ವಿ. ಬಟ್ ನಿನ್ನೆ ಇದ್ದಕ್ಕಿದ್ದಂಗೆ ಕರೆಂಟ್ ತುಂಬ ಹೊತ್ತು ಹೋಗಿತ್ತು. ಸಂಜೆ ಆದರೂ ಬಂದಿರಲಿಲ್ಲ. ನಾನು ನನ್ನ ಮಗ ಮಾತಾಡುವಾಗ UPS ತಗೋಬೇಕು ನೋಡು ಅಂತ ಹೇಳಿ ಅವನು ಹೇಳ್ತಿದ್ದ, ಬ್ಯಾಟ್ರಿ ಚಾರ್ಜ್ ಇಲ್ಲ ಫೋನಿಗೆ, ಅದಿಲ್ಲ ಇದಿಲ್ಲ ಅಂತಿದ್ದ. ಸರಿ ಆಯಿತು, ಹೇಳಿದ್ರೆ ನಾಳೆನೇ ತಂದು ಹಾಕ್ತಾರೆ ಅಂತ ಹೇಳಿ ನಾನು ಹೇಳಿದೆ. ಸರಿ, ನನ್ನ ಫೋನಿಂದನೇ ಫೋನ್ ಮಾಡಿದ್ವಿ ಅವರಿಗೆ, ನಮ್ಮ ಮನೆಯವರು ಇದ್ದರು, ಅವ್ರಿಗೆ ಮಾತಾಡಿದರು, ಹೀಗೆ ಬ್ಯಾಟ್ರಿ ಬೇಕಿತ್ತು ಅಂತೇಳಿ. ಸರಿ ನಾಳೆ ತಂದು ಕೊಡ್ತೀನಿ ಸರ್ ಅಂತ ಹೇಳಿದ್ರು. ನಾನು ಬೆಳಗ್ಗೆಯಿಂದ ಆ್ಯಕ್ಚುಲಿ ವೇಟ್ ಮಾಡ್ತಾ ಇದ್ದೆ ಅವರಿಗೆ, ಬಂದಿಲ್ಲ ಅಂತೇಳಿ. ಮತ್ತೆ ಬೆಳಗ್ಗೆ ಫೋನ್ ಮಾಡಿದ್ದೆ, ಬರ್ತೀನಿ ಮೇಡಮ್, ಬ್ಯಾಟ್ರಿ ಆರ್ಡರ್ ಹಾಕಿದ್ದೀನಿ, ಬಂದ ತಕ್ಷಣ ಅವ್ರು ತಂದು ಕೊಟ್ಟ ತಕ್ಷಣವೇ ಬರ್ತೀನಿ ಅಂತ ಹೇಳಿ. ಸರಿ ಆಯಿತು, ಮಧ್ಯಾಹ್ನ ಅವ್ರು ಬಂದರು. ಸೊ ಬ್ಯಾಟ್ರಿ ಎಲ್ಲ ಫಿಕ್ಸ್ ಮಾಡಿ ಹೋದರು. ತುಂಬಾ ಖುಷಿ ಆಯಿತು. ನಾನು ಅಂದರೆ ನಾನು ಆ ದುಡ್ಡು ಬೇರೆದಕ್ಕೆ ಏನಾದ್ರೂ ಬಳಸೋಣ ಅಂತ ಇಟ್ಕೊಂಡಿದ್ದೆ. ಮಕ್ಕಳಿಗೆ ಏನಾದರೂ ಸಣ್ಣ ಸಣ್ಣ ಪುಟ್ ಪುಟಾಣಿಯಾಗಿ ಕಿವಿದೇನಾದರೂ ಕೊಡ್ಸೋಣ ಅಂತ ಹೇಳಿ, ಅಂದರೆ ಅಷ್ಟಕ್ಕೆ ಬರ್ತಿರ್ಲಿಲ್ಲ. ಬಟ್ ಇನ್ನೂ ಆರ್ಡರ್ಸ್ ಏನಾದರೂ ಬಂದರೆ ಎಲ್ಲ ಸೇವ್ ಮಾಡ್ಕೊಂಡ್ಬಿಟ್ಟು ಮಕ್ಕಳಿಗೆ ಏನಾದರೂ ಕೊಡ್ಸೋಣ ಅಂತ ಇಟ್ಕೊಂಡಿದ್ದೆ. ಬಟ್ ಮನೆಗೂ ಏನಾದರೂ ತೊಗೊಂಡಾಗ ತುಂಬ ಖುಷಿ ಆಗುತ್ತೆ. ಸೊ ಇವತ್ತು ನಾನು ಆ ಹಣದಿಂದ ನಾನು UPS ಹಾಕ್ಕೊಂಡಿದ್ದೀನಿ ಅಂತ ತುಂಬ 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 ಖುಷಿಯಾಗಿದೆ. ಹಾಗಾಗಿ ನಾನು ಪ್ರತಿಯೊಬ್ಬರಿಗೂ ಹೇಳೋದೇನಪ್ಪ ಅಂತಂದರೆ, ಏನಾದರೂ ನೀವು ಕೂಡ ಮಾಡಿ. ಸೊ ನೀವು ನಿಮ್ಮ ಹಣದಿಂದ ನಿಮ್ಮ ಮನೆಗೆ ಏನಾದರೂ ಮಾಡಿದಾಗ ಅದರಷ್ಟು ಖುಷಿ ಇನ್ನೊಂದಿಲ್ಲ ಫ್ರೆಂಡ್ಸ್. ತುಂಬ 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 ಖುಷಿಯಾಗುತ್ತೆ. ನಿಜವಾಗ್ಲೂ ನನಗೂ ಅಷ್ಟೇ ತುಂಬಾ ಖುಷಿಯಾಗುತ್ತೆ. ಬಟ್ ಮುಂಚೆಯಿಂದ ನಾನು ದುಡ್ಡು ಅಂದರೆ ನಾನು ಏನಾದರೂ ಕೆಲಸ ಮಾಡಿದಾಗ, ನಾನು ಹಣ ಗಳಿಸಿದಾಗ ನಾನೆಲ್ಲನೂ ಮನೆಗೆ ಮನೆಗೆ ಅಂತ ಹಾಕಿದ್ದೆ. ಕೆಲವರು ಅನ್ಬೋದು ಗಂಡಂದ್ರು ಇರ್ತಾರಲ್ಲ ಏನಕ್ಕೆ ಅಂತ ಹೇಳಿ. ಎಲ್ಲಾನು ಗಂಡಂದ್ರಿಗೆ ಹೊರೆ ಹಾಕೋ ಬದಲಿ ನಾವು ಈ ಥರ ಏನಾದರೂ ತಗೊಂಡಾಗ ನಮಗೂ ಖುಷಿಯಾಗುತ್ತೆ, ಅವರಿಗೂ ಖುಷಿಯಾಗುತ್ತೆ. ಸೊ ಇಬ್ಬರೂ ಖುಷಿ ಆದಾಗ ಇನ್ನೂ ತುಂಬ ಖುಷಿಯಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಏನಾದರೂ ಒಂದು ಮಾಡಿ, ಹೊರಗಡೆ ಹೋಗಿ ಮಾಡೋಕ್ಕಾಗಿಲ್ಲ ಅಂತಂದರೆ ಮನೆಯಲ್ಲೇ ಏನಾದರೂ ಕೆಲಸ ಮಾಡಿ. ಸೊ ಎಲ್ಲೂ ತಡ ಮಾಡಬೇಡಿ. ಹಾಗೆ ನಮ್ಮ ಮಾತಿಂದ ಒಬ್ಬರಿಗೆ ಪ್ರೇರಣೆ ಆಗಬೇಕೇ ಹೊರತು ಇರಿಟೇಟ್ ಆಗಬಾರ್ದು.
ಹಾಗೆ ಇವತ್ತು ನಮ್ಮದು ಮುಂಚೆ ಎಕ್ಸೈಡ್ ಕಂಪ್ನಿದಿತ್ತು, ಇವತ್ತು ಓಕೆ ಕಂಪ್ನಿದು ಹಾಕೋಗಿದ್ದಾರೆ. ಎಕ್ಸೈಡಿಗೂ ಓಕೆಗೆ ಏನು ಡಿಫ್ರೆನ್ಸ್ ಅಂತ ಕೇಳಿದೆ. ಏನಿಲ್ಲ ಮೇಡಮ್, ಎಕ್ಸೈಡು ನೇಮ್ ಅಷ್ಟೇ, ಬಟ್ ಏನೂ ಡಿಫ್ರೆಂಟ್ ಇಲ್ಲ ಓಕೆಗೆ ಎಕ್ಸೈಡ್ಗೆ ಅಂತ ಹೇಳಿ. ಅವರು ತುಂಬ ವಿಶ್ವಾಸದವರು, ನಮಗೆ ತುಂಬ ಬೇಕಾದವರು ಕೂಡ, ಮನೆ ಹತ್ರನೇ ಇರೋರು. ಹಾಗಾಗಿ ಓಕೆನೇ ತೊಗೊಂಬನ್ನಿ ಅಂತ ಹೇಳಿದೆ. ಬಂದಾಗ ಕೇಳಿದೆ ನಾನು, ಏನು ಡಿಫ್ರೆನ್ಸ್ ಇದಕ್ಕೆ ಅಂತ ಹೇಳಿ. ಏನೂ ಡಿಫ್ರೆನ್ಸ್ ಇಲ್ಲ, ಜಸ್ಟ್ ಹೆಸರಷ್ಟೇ ಅಂತ ಹೇಳಿ. ಸರಿ ಆಯಿತು ಅಂತ ಹೇಳಿ ಹಳೆ ಬ್ಯಾಟ್ರಿ ಅವ್ರು ತೊಗೊಂಡು ಹೋಗಿ ಹೊಸದು ಹಾಕಿದ್ದಾರೆ. 3 ವರ್ಷ ಗ್ಯಾರಂಟಿ ಅಂತೆ, ಹಾಗೆ ಇಟ್ಕೊಂಡಿರಿ 3 ವರ್ಷ ಅಂತ ಹೇಳಿದ್ರು. ಹಾಗೆ ಬಾಕ್ಸು ಕೂಡ ಇಟ್ಟೋಗಿದ್ದಾರೆ, ತೆಗೆದಿಡೋಣ, 3 ವರ್ಷ ಸೇಫಾಗಿ ತೆಗೆದಿಡೋಣ. ಈ ಥರ ಏನಾದರೂ ಮಾಡಿ ಏನಾದರೂ ಮನೆಗೆ ಆಗಲಿ ಮಕ್ಕಳಿಗೆ ಆಗಲಿ ಏನಾದರೂ ಕೊಡಿಸಿದಾಗ ತುಂಬ ಖುಷಿಯಾಗುತ್ತೆ. ಸೊ ಈ ಸಂತೋಷವನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಳೋಕ್ಕೆ ನನಗೆ ತುಂಬ ಖುಷಿ ಆಯಿತು. ನಾನು ಹಾಗೆ ಇಟ್ಟಿದ್ದ ದುಡ್ಡು ಇವತ್ತು ಒಂದಕ್ಕೆ ಬಳಸ್ಕೊಂಡಿದ್ದೀನಿ ಅಂತ ಅಂದರೆ ತುಂಬ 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 ಖುಷಿ ಆಗ್ತಾ ಇದೆ. ಸೊ ನೀವು ಹಾಗೆ ಇರಬೇಡಿ, ಇವಾಗಲೇ ತಡ ಮಾಡದೆ ನಿಮ್ಮಲ್ಲಿ ಏನೆಲ್ಲ ಟ್ಯಾಲೆಂಟ್ ಇದೆನೋ ಆ ಟ್ಯಾಲೆಂಟನ್ನು ಹೊರಹಾಕಿ ಅದರಿಂದ ನೀವು ಏನಾದರೂ ಒಂದು ಹಣವನ್ನು ಗಳಿಸಿ ಅರ್ನ್ ಮಾಡಿ ಸೇವ್ ಮಾಡಿ ಅಂತ ನಾನು ಬಯಸ್ತೀನಿ. ಹಾಗೆ ಸುಮಾರು ಜನ ಕೇಳಿದ್ದಾರೆ, ಅಡುಗೆ ಆರ್ಡರ್ ತೊಗೋತೀರಲ್ಲ, ಹೇಗೆ ತೊಗೋತೀರಾ ಅಂತ ಕೇಳಿದ್ದಾರೆ. ಸೊ ಅದೊಂದು ವಿಡಿಯೋ ಖಂಡಿತ ಹಾಕ್ತೀನಿ ಫ್ರೆಂಡ್ಸ್. ಹಾಗೆ ಇನ್ನೊಬ್ರು ಬಂದು ಕೇಳಿದ್ದಾರೆ, ಆನ್ಲೈನ್ ವರ್ಕ್ ಏನಾದರೂ ಇದ್ದರೆ ಹೇಳಿ, ನಾವು ಕೂಡ ಏನಾದರೂ ಮಾಡ್ತೀವಿ ಅಂತ ಹೇಳಿ. ಖಂಡಿತ ನಾನು ಆ 2 ವೀಡಿಯೋಸನ್ನು ಮಾಡಿ ಹಾಕ್ತೀನಿ. ನಾನು ಅಮ್ಮಂಗೆ ಲೇಟ್ ಆಯಿತು ಅಂತ ಹೇಳಿ ಸಾರು ಕೊಡೋಕ್ಕೆ ಹೋಗಿದ್ದೆ. ಹಾಗೆ ಅಲ್ಲೇ ಒಂದು ಸ್ವಲ್ಪ ಹೊತ್ತು ಒಂದು ಕಾಲು ಗಂಟೆ ಅಲ್ಲೇ ಕುತ್ಕೊಂಡಿದ್ದೆ. ಇನ್ನೇನು ಇವ್ರು ಬರ್ತಾರೋ ಇಲ್ವೋ ಗೊತ್ತಿಲ್ಲ, ಬಂದ್ರೂ ಕೂಡ ಫೋನ್ ಮಾಡ್ಕೊಂಡು ಬರ್ತಾರೆ ಅಂತ ಹೇಳಿ. ಸರಿ ಅಮ್ಮನ ಹತ್ರನೇ ಕೂತ್ಕೊಂಡಿದ್ದೆ. ಫೋನ್ ಮಾಡಿದರು, ಇದ್ದೀರಾ ಮನೆಯಲ್ಲಿ ಅಂತ ಹೇಳಿ. ಹಾಂ, ನನಗೆ ಅನಿಸ್ತು ಬರ್ತಾರೆ ಅಂತ. ಹ್ಞೂ ಇದ್ದೀನಿ ಬನ್ನಿ ಅಂತ ಹೇಳಿದೆ. ಸರಿ ಆಯಿತು ಮೇಡಮ್ ಅವರೇ, ಇವಾಗ ಬರ್ತಾ ಇದ್ದೀನಿ ಅಂತ ಹೇಳಿ. ಹಾಂ ಸರಿ ಬನ್ನಿ ಅಂತ ಹೇಳಿ ಬಂದು, ನಾನು ಬರೋಕ್ಕೂ ಅವ್ರು ಬಂದಿದ್ದರು. ಇದೆಲ್ಲ ರೆಡಿ ಮಾಡ್ಕೋತಾಯಿದ್ರು, ಹೊರಗಡೆನೇ ಎಲ್ಲ ರೆಡಿ ಮಾಡ್ಕೋತಿದ್ರು. ಒಂಥರ ಖುಷಿ ನನಗೆ, ಹೇಳಿದ ತಕ್ಷಣವೇ ಬಂದು ಹಾಕಿದಾರಲ್ಲ ಅಂತ ಹೇಳಿ ಒಂದು ಖುಷಿ. ಕರೆಂಟ್ ಹೋದಾಗೆಲ್ಲ ನಮಗೆ ತುಂಬಾ ಯೂಸ್ ಕೂಡ ಆಗುತ್ತೆ ಅಂತ ಹೇಳಿ. ಹಾಗೆ ಒಂದು ಏನಾದರೂ ಒಂದು ವಸ್ತು ಮನೆಗೆ ಏನೇ ತೊಗೊಳ್ಳಿ ನೀವು, ಸಣ್ಣ ಪುಟ್ಟದ್ರಿಂದ ಹಿಡಿದು ಏನೇ ಒಂದು ದೊಡ್ಡ ವಸ್ತು ತನಕ ತೊಗೊಂಡ್ರು ತುಂಬಾ ತುಂಬ ಖುಷಿಯಾಗುತ್ತೆ.
ಹಂಗೆ ಇರಲ್ಲ ಇಷ್ಟು.
ಹಾಗೆ ಬಂದು ಎಲ್ಲ ಸೆಟ್ ಮಾಡಿದರು. ಹಾಗೆ 3 ತಿಂಗಳಿಗೊಮ್ಮೆ ಡಿಸ್ಟ್ರಲ್ ವಾಟರ್ ಹಾಕಿ, ಸೊ ನಿಮಗೆ ತುಂಬ ಲೈಫ್ ಲಾಂಗ್ ತುಂಬ ಚೆನ್ನಾಗಿ ಬ್ಯಾಟ್ರಿ ಬರಬೇಕು ಅಂತಂದರೆ 3 ತಿಂಗಳಿಗೆ ಒಂದು ಟೈಮು ಡಿಸ್ಟ್ರಲ್ ವಾಟರ್ ಹಾಕಿ ಅಂತ ಹೇಳಿದ್ರು. ಸರಿ ಆಯಿತು, ನಾವು ಮುಂಚೆದು ಹಾಕ್ತಾಯಿದ್ವಿ, ಅದೇನೋ ಹೋಯಿತು ಅಂತ ಹೇಳಿದ್ವಿ.
ಇದನ್ನ ಇದಕ್ಕೆ ಕಟ್ ಮಾಡ್ಕೊಂಡ್ರೆ ಕರೆಕ್ಟ್ ಆಗುತ್ತೆ.
ಇರಲಿ ಇರಲಿ ಬಿಡಿ, ಇಲ್ಲ ಇಲ್ಲ, ಪಾಪ
ಇಲ್ಲ ಇಲ್ಲ,
ಇದು ಕೆಳಗೆ ಆನ್ ಮಾಡೋಕಂದ್ರೆ.
ಮಾಡ್ತೀನಿ.
ಟೀ ಮಾಡ್ತೀನಿ ಬನ್ನಿ.
ಏ ಅಮ್ಮ, ಏನು ಬೇಡ, ಏನು ಬೇಡ, ಊಟ ಮಾಡೋ ಟೈಮ್.
ಹಾಂ, ಇದು ಈಗ ಅದು ಟೋಟಲ್ ಎಷ್ಟು? ಇದು 12,000.
12,000 ಲೆಸ್ ಮಾಡಿ 12,000.
ಇದ್ರದ್ದು ಲೆಸ್ ಮಾಡಿ. ಹಾಂ ಹಾಗೆ.
ಸುಧಾರಣೆ आणि 7,000 द्यावं पडते. ಇನ್ನೊಂದು ಇದೆ ಅಂದ್ರಲ್ಲ, ಅದು ಜಾಸ್ತಿ ಅದು ಏನು ರೇಟು?
ಅದು 15,000.
ಅದ್ರಾಗ ಏನಂಕಲ್ ಫ್ಯೂಚರ್ಸ್ ಅಂತದ್ದು?
ಅದು
ಇನ್ನೊಂದು ಹೇಳಿದ್ರಲ್ಲ.
ಹೆಸರಿಗೆ ದುಡ್ಡು ಕೊಡ್ಬೇಕು, ಎಕ್ಸೈಡ್.
ಓ, ಎಕ್ಸೈಡು.
ಹ್ಞೂ.
ಹೆಸರಿಗಷ್ಟೇ, ಇದೇನು ಡಿಫ್ರೆನ್ಸ್ ಇಲ್ಲ.
ಡಿಫ್ರೆನ್ಸ್ ಏನಿಲ್ಲ, ಇದಕ್ಕಿಂತ ಇದು 10 H ಜಾಸ್ತಿನೇ ಐತೆ.
ಹ್ಞೂ ಹ್ಞೂ ಹ್ಞೂ
ಹೆಸರಿಗೆ ರಾಯಲ್ಟಿ ಕಟ್ಟಬೇಕಲ್ಲ ಅವರು, ಹಂಗೆ. ಇದು ಕಾರ್ಡ್ ಒಂದು ಕೊಡ್ತೀನಿ.
ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದ್ದೀರಾ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಓಕೆ, ಬಾಯ್ ಬಾಯ್ ಫ್ರೆಂಡ್ಸ್, ಮತ್ತೆ ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಬಾಯ್ ಬಾಯ್.